ಲಂಚ್ಕೋರರಿಗೆ ಅವ್ರಿಗೆ ಮಾನ ಮರ್ಯಾದೆ ಅನ್ನೋದು ಇರೋದಿಲ್ಲ, ಮುಂಜಾಗರೂಕತೆ ಮೊದಲೇ ಇರೋಲ್ಲ. ಕಾಮಾತುರಾಯಣ ನ ಲಜ್ಜಾ ನ ಭಯಂ ಅಂತಾರಲ್ಲ, ಆ ರೀತಿ.
ಅಂದ್ರೆ ಲೋಕಾಯುಕ್ತದಲ್ಲಿ ಈಗ ರೈಡ್ ಮಾಡಿ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ದುಡ್ಡೇ ಆಗಿರ್ಬೇಕು.
ಹೌದೌದು, ನಾವು ಲೋಕಾಯುಕ್ತಕ್ಕೆ ಠಾಣೆಯಲ್ಲಿ ಏನು ಮಹಾಜರು ಮಾಡಿ ಕೊಟ್ಟಿದ್ದೋ ಅದೇ ಹಣ ಇಲ್ಲಿ ಜೋಬಲ್ಲಿ ಸಿಕ್ಕಿದೆ. ಜೋಬಲ್ಲಿ ಇದರ ಸಿಗೋದಕ್ಕೆ ಅವನ ಕೈಗಳೇ ಕೆಂಪಾಗಿರೋದೇ ಸಾಕ್ಷಿ. ಏ ಸಾರ್ ಸರಿಯಾಗಿದೆ ಸರ್, ಸುಮ್ಮನೆ ಹಂಗಂದೆ ತಗೊಳ್ಳಿ ಸರ್ ಅಂದ್ರೂ ಅವನಿಗೆ ನಂಬಿಕೆ ಇಲ್ಲ. ಪೂರ್ತಿ ಎಣಿಸ್ಬಿಟ್ಟೆ ಜೋಬ್ ಇಟ್ಕೊತಾನೆ. ಅಲ್ಲಿಗೆ ಅವನು ಫುಲ್ ಅವನ ಕೈಗಳಿಗೆ ಹತ್ಸಿದ್ರೆ ಕೆಂಪೋ ಕೆಂಪು. ಕೆಲವು ಪಿ ಡಬ್ಲ್ಯೂ ಡಿ ಆಫೀಸ್ನವರು ಅವರು ಇವರೆಲ್ಲ ಇದ್ದರೆ ಫೀಲ್ಡ್ ವರ್ಕ್ ಹೋಗಿದ್ದೆ ಸರ್, ನಾನು ಆಫೀಸಲ್ಲೇ ಇರಲಿಲ್ಲ ಅಂತೇಳಿ ಅವರ ಅಧಿಕಾರಿ ಸಿಬ್ಬಂದಿಗಳೇ ಅವ್ರ ಪರವಾಗಿ ಸಾಕ್ಷಿ ಹೇಳ್ಬಿಡೋರು. ಹೀಗಾಗಿ ಕೇಸ್ ಬಿದ್ದೋಗ್ತಿತ್ತು. ಈಗ ಅದು ಆಗಲ್ಲ. ಕೆಲವು ಸರಿ ಏನಾಗುತ್ತೆ, ಅವರು ಎಲ್ಲ ಲಂಚ್ಕೋರರು ಭಾಳ ಬುದ್ಧಿವಂತರು. ಇವರೆಲ್ಲ ಹಿಂಗೆ ಬಂದು ನೋಟ್ ಕೊಟ್ಟು ಹಿಡಿಸ್ಬಿಡ್ತಾರೆ. ಆ ನೋಟಲ್ಲಿ ಲೇಪನ ಹಾಕಿರ್ತಾರೆ, ಅದರಿಂದ ನಾವು ಮುಟ್ಟಬಾರ್ದು, ಕವರಲ್ಲಿ ತಗೋಬೇಕು, ಹಿಂಗೆ ಏನೇನೋ ಅವರು ಒಬ್ಬೊಬ್ಬ ನೌಕರನಿಗೆ ಒಂದೊಂದು ಟೈಪು ಡಿಫೆನ್ಸು. ಇಲ್ಲಿದ್ದರೆ ಫೈಲ್ ಇದೆ ಅಂತಂದರೆ ಹ್ಞೂ ಅಂತಾನೆ. ಸಬ್ ರಿಜಿಸ್ಟ್ರಾರ್ ಹತ್ರ ಒಂದು ಸ ನಾವು ಇದು ಮಾಡಿದ್ದು. ಆವಮ್ಮ ಹೇಗೆ ಅಂದರೆ ಕ್ಯಾಲ್ಕುಲೇಟರ್ ಇಟ್ಕೊಂಡು ಅಂತ ಅವನು, ಅಯ್ಯೋ ಅಮ್ಮ ಲೇ ಜಾಸ್ತಿ ಆಯಿತು ಮೇಡಮ್, ಎಂಟು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಅಂತಂದರೆ ಅಂತ ಅಂದರೆ ಏಳು ಸಾವಿರ ಬರ್ದಿದ್ದೀನಿ, ಅಷ್ಟು ಕೊಟ್ಟು ಹೋಗು ಅಂತೇಳಿ.
ಮಾತೇ ಇಲ್ಲ.
ಮಾತೇ ಇಲ್ಲ.
ಹಾಂ.
ಟೇಬಲ್ ಕೆಳಗಡೆ ಇಡು, ಕಸದ ಬುಟ್ಟಿಗೆ ಹಾಕು ಅಂತ ಹೇಳಿದ್ದೇನಿದೆ ಅದು ರೆಕಾರ್ಡ್ ಆಗಿರುತ್ತೆ. ಇನ್ನೆಲ್ಲಿ ಸಿಗಾಕೊಳ್ತಾನೆ. ಇದು ಅದೇ ಥರದ ಕಾಸಿನ ಕಾಮ. ಪೂರ್ತಿ ಕೊಡು ಅಂತ, ಏ ಪೂರ್ತಿನೇ ಐತೆ ಸರ್ ತಗೊಳ್ಳಿ. ಸೊ ಅಲ್ಲಿಗೆ ಇಡೀ ಡೈಲಾಗು ರೆಕಾರ್ಡ್ ಆಗ್ತಾ ಇರುತ್ತೆ. ಅವನು ಲಂಚಕ್ಕಾಗಿಯೇ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ ಅನ್ನೋದು ಅಲ್ಲಿ ಬಂದೇ ಬಿಡ್ತು. ಎವಿಡೆನ್ಸ್ ಹೆಂಗೆ ಬರುತ್ತೆ ನೋಡಿ. ನೋಡಿ, ನೀವು ಅಲ್ಲಿ ಹೋದಾಗ ಸುಮ್ಮನೆ ಅವ್ನು ನೋಡ್ತಾ ಇರಬೇಕು. ಅವನು ಏನೇನು ಮಾತಾಡ್ತಾನೆ ನೀವು ಎದುರುಗಡೆ ಇದ್ದರೆ ಕ್ಲಿಯರಾಗಿ ಆಡಿಯೋ ವಿಜುವಲ್ ಕೇಳಿಸ್ ಕಾಣಿಸುತ್ತೆ, ಸಂಭಾಷಣೆಯೂ ಬರುತ್ತೆ. ಇವನಿಗೂ ಒಂದು ಮೊಬೈಲ್ ಕೊಡ್ತೀನಿ ನೋಡಿ, ಇಲ್ಲಿಂದ ಹೋಗುವಾಗಲೇ ನೀವು ಆನ್ ಮಾಡ್ಕೊಂಡು ಹೋಗಿ. ನೀವು ಅಲ್ಲಿ ಏನೇನು ಮಾತುಕತೆ ನಡೀತಾ ಇದೆ ನನಗೆ ಅಲ್ಲಿ ಕೇಳಿಸುತ್ತೆ. ನಾನು ಅದು ವೀಡಿಯೋ ಕಾನ್ಫರೆನ್ಸ್ಗೆ ಹಾಕಿ ನಮ್ಮ S P I G P ಅವ್ರಿಗೂ ಕೇಳಿಸ್ತೀನಿ. ಇದು ಸಿಸ್ಟಮ್. ಅಂದರೆ ಅಲ್ಲಿ ಏನು ವಿಚಾರ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಕೆಲವು ಸರಿ ಏನಾಗುತ್ತೆ, ಅಪರಾಧಿ ತಪ್ಪಿಸ್ಕೊಂಡ್ಬಿಡ್ತಾನೆ. ನಾನು ಆಗಲೇ ಇನ್ನೊಂದು ಯಾವುದೋ ಒಂದು ಕೇಸಲ್ಲಿ ಹೇಳಿದಾಗೆ, ನಾನು ಅದು ಅವತ್ತು ಆಫೀಸಲ್ಲೇ ಇರಲಿಲ್ಲ, ನಾನು ರಜಾ ಹೋಗ್ಬಿಟ್ಟಿದ್ದೆ, ಫೀಲ್ಡ್ ವರ್ಕಿಗೆ ಅಂತ ಅಲ್ಲಿ ಪಕ್ಕದ ಹಳ್ಳಿಗೆ ಹೋಗಿದ್ದೆ, ಇವೆಲ್ಲ ಬೂಸಿ ಬಿಡ್ತಾರೆ. ಏನಿಲ್ಲ, ಅವನು ನಾವು ಹೋಗೋಕ್ಕಿಂತ ಮೊದಲು ಅವನಿಗೊಂದು ಫೋನ್ ಮಾಡ್ತೀವಿ, ಸರ್ ಬರ್ತೀನಿ ಅಂತ ಹೇಳಿದ್ನಲ್ಲ ಸರ್, ಬರ್ತಾಯಿದ್ದೀನಿ ಸ್ವಾಮಿ, ಇರ್ತೀರಾ ಸರ್? ಏಯ್ ಬಾರಯ್ಯ, ಆಗಲೇ ಮೂರು ದಿನ ಆಯಿತು ನೀನು ಬುಧವಾರ ಬರ್ತೀನಿ ಅಂತ ಅಂದವನು ಶುಕ್ರವಾರ ಆದರೂ ಪತ್ತೆನೇ ಇಲ್ಲಲ್ಲ ಅಂತ. ಇಲ್ಲ ಸರ್, ಸ್ವಲ್ಪ ದುಡ್ಡು ಅಡ್ಜಸ್ಟ್ಮೆಂಟ್ ಆಗಬೇಕಿತ್ತು, ಬರ್ತೀನಿ ಸರ್ ಅಂತ ಹೇಳ್ತಾನೆ. ಅದರ ಅರ್ಥ ಆ ಟೈಮಲ್ಲಿ ಮೊಬೈಲ್ ಟವರ್ ಎಲ್ಲಿತ್ತು? ಇವನ ಆಫೀಸ್ ಹತ್ರನೇ ಇದೆ. ನಾನು ನಮ್ಮ ಸಿದ್ದಪ್ಪ ಮಾತಾಡ್ತಾ ಇರೋದು ಎಲ್ಲಿ? ನಮ್ಮ ಲೋಕಾಯುಕ್ತ ಆಫೀಸಲ್ಲಿ. ಎರಡು ಟವರ್ಗಳಲ್ಲೂ ಟೈಮ್ ಫಿಕ್ಸ್ ಆಯಿತು, ಡೇಟು ಟೈಮು ಪ್ಲೇಸ್.
ಎಲ್ಲ ಫಿಕ್ಸ್.
ಅಲ್ಲಿಗೆ ಅವನು ಅಲ್ಲೇ ಇದ್ದಾನೆ, ನಾಳೆ ಅವನು ನಾನು ಸಿಕ್ಕೇ ಇರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ ಅಂತ ಮೊದಲಾದರೆ ತಪ್ಪಿಸ್ಕೊಳ್ಳೋರು. ಕೆಲವು ಪಿ ಡಬ್ಲ್ಯೂ ಡಿ ಆಫೀಸ್ನವರು ಅವರು ಇವರೆಲ್ಲ ಇದ್ದರೆ ಫೀಲ್ಡ್ ವರ್ಕ್ ಹೋಗಿದ್ದೆ ಸರ್, ನಾನು ಆಫೀಸಲ್ಲೇ ಇರಲಿಲ್ಲ ಅಂತೇಳಿ ಅವರು ಅಧಿಕಾರಿ ಸಿಬ್ಬಂದಿಗಳೇ ಅವ್ರ ಪರವಾಗಿ ಸಾಕ್ಷಿ ಹೇಳ್ಬಿಡೋರು. ಹೀಗಾಗಿ ಕೇಸ್ ಬಿದ್ದೋಗ್ತಿತ್ತು. ಈಗ ಅದು ಆಗಲ್ಲ. ಅವನೇನು ಮಾಡ್ತಾ ಇದ್ದಾನೆ ಆ ಟೈಮಲ್ಲಿ ಅವನು ಅಲ್ಲಿದ್ದ ಅನ್ನೋದಕ್ಕೆ ಫೋನೇ ಸಾಕ್ಷಿ. ಆಮೇಲೆ ನಾವೆಲ್ಲ ಹೋಗ್ತೀವಿ. ಹೋಗಾದ್ಮೇಲೆ ಇವರಿಬ್ಬರನ್ನೇ ಕಳಿಸ್ತೀವಿ, ನೋಡಪ್ಪ ನೀ ಅಲ್ಲಿ ಹೋಗಿ ಅವನು ದುಡ್ಡು ರಿಸೀವ್ ಮಾಡಿದ್ಮೇಲೆ ನೀನು ಆಚೆ ಬಂದುಬಿಟ್ಟು ಹಿಂಗೇನೋ ಒಂದು ಮಾರ್ಕ್ ಮಾಡ್ಬೋದು, ಟವಲ್ ಹಾಕೋಬೋದು, ಬೇಕಾದಷ್ಟು ಮೆಥಡ್ಸ್ ಇದೆ.
ನಿಮ್ದೇನೋ ಸಿಗ್ನಲ್ಲು.
ನಮಗೆ ಅದು ಸಿಗ್ನಲ್, ಅದು ಅದು ಆಗಿದೆ ಅಂದರೆ ಅವ್ನು ದುಡ್ಡು ರಿಸೀವ್ ಮಾಡ್ಕೊಂಡಿದ್ದಾನೆ ಅಂತ. ಆದರೆ ನೀನು ತಗೊಂಡೋಗಿದ್ದೆ ಅವ್ನಿಗೆ ಗಿಡಿಬಾರ್ದು, ತಾಳಿ ಸರ್ ತಾಳಿ ಹೇಳಿದ್ರಲ್ಲ ಐದು ಸಾವಿರ ಅವೆಲ್ಲ ಅವ್ನು ಕೇಳಬೇಕು, ನೀನು ಕೊಡಬೇಕು.
ಹ್ಮ್
ನೀನಾಗೆ ಕೇಳಿದ್ರೆ ಏನಾಗುತ್ತೆ, ಅವ್ನು ಲಂಚ ಕೇಳಿರಲಿಲ್ಲ ಅಂತ ಆಗ್ಬಿಡುತ್ತೆ. ಆಮೇಲೆ ಅದು ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಹಾಗಾಗಿ ನೀನು ಕೇರ್ಫುಲ್ಲಾಗಿ ಸರ್ ತಂದಿದ್ದೀನಿ ಅಂತಾರೆ, ಏಯ್ ತತ್ತಾರಲ್ಲ ಅಂತಾರೆ. ಇವರೆಲ್ಲ ಸರ್ಕಾರಿ ನೌಕರರು ಹೆಂಗೆ ಅಂತಂದರೆ ಲಂಚ್ಕೋರರು ಮಹಾನ್ ದಿಮಾಕು. ನಾವು ಹೋಗಿರೋ ಅಂಥವ್ರು ಎಲ್ಲರೂ ಅದೇ ಥರದವ್ರೆ. ಒಬ್ರಿಗೂ ಒಂದು ಒಂದು ಸಣ್ಣ ವಿನಯನೇ ಇರೋದಿಲ್ಲ, ಒಂದು ಸೌಜನ್ಯ ಇರೋದಿಲ್ಲ. ಏನೋ ಯಾವನೋ ತೊತ್ತನೋ ನೀನು, ಇವನ ಹತ್ರ ಕಿತ್ಕೊಂಡು ತಿನ್ನೋಕ್ಕೆ ನಾವು ಹುಟ್ಟಿರೋದು ಅನ್ನೋ ಥರ ಆಡ್ತಾರೆ.
ಹ್ಮ್ ಹ್ಮ್
ಸುಮಾರು ಕೇಸಲ್ಲಿ ಹಾಗಾಗಿದೆ. ಹೇಳಿದ್ಮೇಲೆ ಆಯಿತು ನೀವು ಹೋಗಿ ಅಲ್ಲಿ ಕೊಡಬೇಕು. ಆವಾಗ ಅವನು ಕೊಟ್ಟು ತಗೋತಾನೆ. ಕೆಲವು ಸರಿ ಏನಾಗುತ್ತೆ, ಅವರು ಎಲ್ಲ ಲಂಚ್ಕೋರರು ಭಾಳ ಬುದ್ಧಿವಂತರು. ಇವರೆಲ್ಲ ಹಿಂಗೆ ಬಂದು ನೋಟ್ ಕೊಟ್ಟು ಇಡಿಸ್ಬಿಡ್ತಾರೆ. ಆ ನೋಟಲ್ಲಿ ಲೇಪನ ಹಾಕಿರ್ತಾರೆ, ಅದರಿಂದ ನಾವು ಮುಟ್ಟಬಾರ್ದು, ಕವರಲ್ಲಿ ತಗೋಬೇಕು, ಹಿಂಗೆ ಏನೇನೋ ಅವರು ಒಬ್ಬೊಬ್ಬ ನೌಕರನಿಗೆ ಒಂದೊಂದು ಟೈಪು ಡಿಫೆನ್ಸು. ಇಲ್ಲಿದ್ದರೆ ಫೈಲ್ ಇದೆ ಅಂತಂದರೆ ಹ್ಞೂ ಅಂತಾನೆ, ಫೈಲ್ ಹ್ಞೂ ಹ್ಞೂ ಅಂತ ಅಲ್ಲಿ ಇಡಬೇಕು ಅವ್ನಿಗೆ ಒಳಕ್ಕೆ.
ಮಾತೇ ಆಡಲ್ಲ. ಹ್ಮ್ ಹ್ಮ್
ಅದು ಏನಾಗುತ್ತೆ, ಅವನು ಹ್ಞೂ ಅಂತ ಅಂತಾನೆ, ಅನ್ನೋದು ಇವನು ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ.
ಓಕೆ ಓಕೆ
ಅಂದಿದ್ದೇನು ಅವನು ಯಾವ ಗಳಿಗೆನಲ್ಲಿ ವಿದ್ಯಮಾನ ಏನು ನಡೀತಾ ಇದೆ, ಆಡಿಯೋ ವಿಜುವಲ್ ಈಗ ಫೋರ್ ಫೋರ್ ಕೆ ಇದಿರುತ್ತೆ, ರೆಸಲ್ಯೂಷನ್ ಇರುತ್ತೆ, ಕ್ರಿಸ್ಟಲ್ ಕ್ಲಿಯರಾಗಿ ಬರುತ್ತೆ ಚಿತ್ರ.
ರೆಸಲ್ಯೂಷನ್ ಎಲ್ಲ ಇರುತ್ತೆ.
ಆಮೇಲೆ ಅವನು ಹೇಳಿದ್ಮೇಲೆ ಕೆಲವರು ಹ್ಞೂ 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 ಅಂತಂತಂದ್ರೆ ಅಲ್ಲಿ ಕಸದ ಬುಟ್ಟಿ ಇರುತ್ತೆ, ಕಸದ ಬುಟ್ಟಿಗೆ ಹಾಕಿದ್ರು ನೋಟಿನ ವ್ಯಾಲ್ಯೂ ಏನು ಕಡಿಮೆ ಆಗಲ್ಲ, ಅಲ್ಲಿಗೆ ಹಾಕಿಸ್ತಾನೆ.
ಹ್ಮ್ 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 ಈ ಥರನೇ ಸಿಗ್ನಲ್ಗಳಲ್ಲಿ. <laughs> ಅಲ್ಲಿ
ಇಲ್ಲ ಅಂತಂದರೆ ಫೈಲ್ಗಳಿರುತ್ತೆ, ರ್ಯಾಕ್ ಇರುತ್ತೆ, ಅಲ್ಲಿ ಇಡು ಅಲ್ಲಿ ಅಂತಂತಾನೆ, ಅದು ಇಲ್ಲ ಇಡು ಅಂತಂತಾನೆ. ಅದು ಕೂಡ ಮಾತಾಡಲ್ಲ, ಆದರೆ ಅಲ್ಲಿ ಇದಾಗುತ್ತೆ. ಇನ್ನೊಬ್ಳು ಯಾರೋ ಒಬ್ಬ ಸಬ್ ರಿಜಿಸ್ಟ್ರಾರ್ ಹತ್ರ ಒಂದು ಸ ನಾವು ಇದು ಮಾಡಿದ್ದು. ಆವಮ್ಮ ಹೇಗೆ ಅಂದರೆ ಕ್ಯಾಲ್ಕುಲೇಟರ್ ಇಟ್ಕೊಂಡು ಅಂತ ಅವನು, ಅಯ್ಯೋ ಅಮ್ಮ ಲೇ ಜಾಸ್ತಿ ಆಯಿತು ಮೇಡಮ್, ಎಂಟು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಅಂತಂದರೆ ಅಂತ. ಅಂದರೆ ಏಳು ಸಾವಿರ ಬರ್ದಿದ್ದೀನಿ, ಅಷ್ಟು ಕೊಟ್ಟು ಹೋಗು ಅಂತೇಳಿ.
ಮಾತೇ ಇಲ್ಲ.
ಮಾತೇ ಇಲ್ಲ.
ಹಾಂ.
ಆದರೆ ಮಾತಿಲ್ಲದೆ ಹೋದರೂ ಮುಖದ ಹಾವ ಭಾವ ಎಲ್ಲ ಇದೆಯಲ್ಲ, ರೆಕಾರ್ಡ್ ಆಗ್ತಾ ಇರುತ್ತೆ.
ರೆಕಾರ್ಡ್ ಆಗ್ತಾ ಇರುತ್ತೆ.
ಹೀಗಾಗಿ ಆ ಕನ್ವಿಕ್ಷನ್ ಆಯ್ತು ಆಕೆಗೆ. ಸರಿ, ಈಗ ಅವನಿಗೆ ಹೇಳಿದ್ಮೇಲೆ ಇಲ್ಲ ಅಂದರೆ ಇವ್ರೇನು ಮಾಡ್ತಾರೆ, ನಾನು ಮುಟ್ಟಬಾರ್ದಲ್ಲ, ಆಮೇಲೆ ಈ ಹತ್ತಿರದಲ್ಲಿ ಎಲ್ಲೂ ಇರಬಾರ್ದು. ಅದಕ್ಕೇನು ಮಾಡ್ತಾರೆ, ಒಬ್ಬ ಶಿಷ್ಯನ ಇಟ್ಕೊಂಡಿರ್ತಾರೆ.
ಓಕೆ, ಹೌದು.
ಅವನ ಶಿಷ್ಯ, ಅವನಿಗೇನು ಹಾಂ ರೈಟ್ ಹ್ಯಾಂಡ್ ಇರ್ತಾನಲ್ಲ, ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಕಿರುಬೆರಳ ಯಾವನೋ ಕರೀತಾರಂತೂ ಇತ್ತು.
ಹ್ಮ್. Right hand.
ಏ ಏ ರಾಮ ಬರಲ್ಲ ಅಂತ ಗುಡು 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 ಅಂತ ಓಡ್ ಬರ್ತಾನೆ. ಏ ಕಾಫಿ ತರಲಾ ಇಲ್ವಲ್ಲ ಅಂತ ಹಿಂಗೆ ಹೇಳೋದು ಮಾತು ಅಷ್ಟಲ್ಲೇ. ಹಾಂ ಹಾಂ ಅವನು ಹಂಗೆ ಕೈಲಿ ಹಿಡ್ಕೊಂಡಿರ್ತಾನ ಸಿದ್ದಪ್ಪ, ಕಬಕ್ಕಂತ ಕಿತ್ಕೊಂಡು ಓಡ್ಬಿಡ್ತಾನೆ ಅವನು. ಅಲ್ಲಿ ನಿಲ್ಲೋದೇ ಇಲ್ಲ ಅವನು.
ಓಕೆ.
ಯಾಕೆಂದ್ರೆ ಓಡೋಗಿ ಇನ್ನೆಲ್ಲ ಹೋಗಿ ನೋಟ್ ಚೇಂಜ್ ಮಾಡ್ಕೊಂಬರೋದು ಇವೆಲ್ಲ ಮಾಡ್ತಾರೆ.
ಓ.
ಅದು ನಮಗೆ ಆ ಟ್ರಿಕ್ಕೆಲ್ಲ ಗೊತ್ತಲ್ಲ. ಅದು ಅವ್ನು ಯಾರೋ ಬಂದು ಅವ್ನು ಇಸ್ಕೊಂಡ ಅಂತಂದರೆ ಇಸ್ಕೊಂಡಾಯಿತು, ಆಮೇಲೆ ಅವನು ಹಿಡ್ಕೊಳ್ತೀವಿ ನಾವು.
ಹ್ಮ್ ಹ್ಮ್.
ಅಷ್ಟೊತ್ತಿಗಾಗಲೇ ಮೆಸೇಜ್ ನಮಗೆ ಆ ಕ್ರಿ ರಾಮನ್ ಕರೆದಿದ್ದಾನೆ ಅನ್ನೋದ್ರೊಳಗಾಗಲೇ ನಾವೆಲ್ಲ ಕೆಳಗಡೆ ಇದ್ದವರು ಆಲ್ಮೋಸ್ಟ್ ಬಾಗಿಲಿಗೆ ಬಂದುಬಿಟ್ಟಿರ್ತೀವಿ.
ಓಕೆ.
ವಿತಿನ್ ಸೆಕೆಂಡ್ಸ್ ಹೋಗಿದೆ ಗಬಕ್ಕಂತ ಹಿಡ್ಕೊಂಡು ತೆಗೀಲಿ ಇಲ್ಲಿ ಇದು.
ಹ್ಮ್ ಹ್ಮ್.
ಆ ತಕ್ಷಣವೇ ಆ ಬೀಕರಲ್ಲಿಟ್ಟು ಕೈ ಅದ್ದಿಸ್ತೀವಿ. ಕೆಂಪಾಯಿತು ಅಂತಂದರೆ ಅವನು ಮುಟ್ಟಿದ್ದಾನೆ ಅಂತ ಆಗುತ್ತೆ. ಕೆಂಪು ಆಗಲ್ಲ ಕೆಲವು ಸರಿ, ಯಾಕೆಂದರೆ ಅವನು ಅತಿ ಬುದ್ಧಿವಂತಿಕೆ ತೋರಿಸ್ತಾನೆ. ಶಿಷ್ಯನ ಮುಖಾಂತರ ಮಾಡಿರೋದು. ಅವನು ಹೇಳ್ತಾನೆ, ಹೇಳಿದ್ರು ತಗೊಳಕ್ಕೆ ಕೇಳಿದ್ರು ನಾನು ಇಸ್ಕೊಂಡಿದ್ದೆ, ಅವನ ಕೈ ಕೆಂಪಾಗುತ್ತೆ. ಇಲ್ಲ ಅದಿಲ್ಲ ಅಂದರೆ ಅಲ್ಲಿಡು, ಟೇಬಲ್ ಕೆಳಗಡೆ ಇಡು, ಕಸದ ಬುಟ್ಟಿಗೆ ಹಾಕು ಅಂತ ಹೇಳಿದ್ದೇನಿದೆ ಅದು ರೆಕಾರ್ಡ್ ಆಗಿರುತ್ತೆ. ಇನ್ನೆಲ್ಲಿ ಸಿಗಾಕೊಳ್ತಾನೆ. ಸೊ ಹಿಡ್ಕೊಳ್ತೀವಿ.
ಈ ತರ ಕಾನ್ಸೆಪ್ಟ್ ಇದಕ್ಕೇನೆ ರೆಡ್ ಹ್ಯಾಂಡ್ ಅಂತ ವರ್ಡ್.
ರೆಡ್ ಹ್ಯಾಂಡ್ ಅನ್ನೋದೇ ಅದಕ್ಕೋಸ್ಕರ.
Okay.
But mo most of the ಇದರಲ್ಲಿ ಇಷ್ಟೆಲ್ಲ ಕೇಸ್ಗಳು ನಡೆಯುತ್ತೆ. ಲಂಚ್ಕೋರರಿಗೆ ಅವ್ರಿಗೆ ಮಾನ ಮರ್ಯಾದೆ ಅನ್ನೋದು ಇರೋದಿಲ್ಲ, ಮುಂಜಾಗರೂಕತೆ ಮೊದಲೇ ಇರೋಲ್ಲ.
ಹ್ಮ್.
ಕಾಮಾತುರಾಯಣ ನ ಲಜ್ಜಾ ನ ಭಯಂ ಅಂತಾರಲ್ಲ, ಆ ರೀತಿ ಇದು ಅದೇ ಥರದ ಆ ಕಾಸಿನ ಕಾಮ, ಆ ಆಸೆಗೆ ಬಲಿ ಬಿದ್ದವನು ಅವೆಲ್ಲ ಅವನಿಗೆ ಗೊತ್ತಾಗೋದೇ ಇಲ್ಲ. ಅದು ಏ ಕೊಡ್ಲಾ ಇಲ್ಲೇ ಅಂತ ಹಿಂಗೆ ಇಸ್ಕೊಂತಾರೆ.
ಹ್ಮ್ ಹ್ಮ್.
ನಮಗೇನು ಅಂದರೆ ಅವನ್ನ ಕೈಯಲ್ಲೇ ಹಿಡಿಸ್ಬೇಕು. ಕೊಡೋಕೆ ಹೋದ್ರೆ ಈಗಾಗಲೇ ಅವನು ಬುದ್ಧಿವಂತ ಆಗಿದ್ದಾನೆ, ನೋಟ್ ಇಸ್ಕೊಳ್ಳಲ್ಲ. ಹೇಗೆ ಮಾಡಬೇಕು? ಅದಕ್ಕೆ ನಾನಾ ಪ್ಲ್ಯಾನ್ಗಳಿರ್ತವೆ, ಒಂದು ಒಂದು ಥರದ್ದಲ್ಲ. ಲೇ ಏನಲೇ ಬುಧವಾರ ಬರ್ತೀನಿ ಹಿಂದೆ, ಇವತ್ತು ಶುಕ್ರವಾರ ಎಲ್ಲೋಗಿದೆ ಅಂತ. ಸಾರ್ ದುಡ್ಡೇ ಅಡ್ಜಸ್ಟ್ ಆಗಲಿಲ್ಲ ಸಾರ್, ಭಾಳ ಕಷ್ಟಪಟ್ಕೊಂಡು ಬಂದೆ ಸಾರ್ ಅಂತ. ಹಾಂ ಮೋ ಕೆಲಸ ಆಗೋ ತನಕ ಹಿಂಗೆ ಆಡ್ತೀರಾ, ಕೆಲಸ ಆದ ತಕ್ಷಣ ದುಡ್ಡೇ ಸಿಕ್ಕಲಿಲ್ಲ, ಅದೇ ಇದೆ ಅಂತ. ಇಲ್ಲ ಸರ್ ಸ್ವಲ್ಪ ಶಾರ್ಟೇಜ್ ಐತೆ ಸರ್, ನಾನು ಇನ್ನೊಂದು ವಾರ ಬಿಟ್ಟು ಕೊಟ್ಬಿಡ್ತೀನಿ ಸರ್ ಅಂತಾನೆ. ಆವಾಗ ಏನಾಗುತ್ತೆ, ಇವನು ಬೈತಾನೆ ಒಂದಷ್ಟು ಬಾಯಿಗೆ ಬಂದಂಗೆ. ಹಾಂ ಸರ್ ತಗೊಳ್ಳಿ ಸರ್ ಅಂತ. ತಗೊಳ್ಳಿ ಅಂತ ಕೊಡೋಕೆ ಹೋದರೆ ಪೂರ್ತಿ ಕೊಡು ಅಂತ. ಏ ಪೂರ್ತಿನೇ ಐತೆ ಸರ್ ತಗೊಳ್ಳಿ. ಸೊ ಅಲ್ಲಿಗೆ ಇಡೀ ಡೈಲಾಗು ರೆಕಾರ್ಡ್ ಆಗ್ತಾ ಇರುತ್ತೆ. ಅವನು ಲಂಚಕ್ಕಾಗಿಯೇ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ ಅನ್ನೋದು ಅಲ್ಲಿ ಬಂದೇ ಬಿಡ್ತು. ಎವಿಡೆನ್ಸ್ ಹೆಂಗೆ ಬರುತ್ತೆ ನೋಡಿ. ದುಡ್ಡು ಅವ್ನು ಕೊಟ್ಟರೆ ಕಾಮನ್ ಸೆನ್ಸ್ ಸಂದರ್ಭಗಳಲ್ಲಿ ಪ ಪರ್ಸ್ಗಳೇ ಇಡು, ಇದ್ರ ಕಡೆ ಇಡು ಅಂತ ಹೇಳ್ತಾನಲ್ಲ, ಇಲ್ಲಿ ಹಂಗೆ ಹೇಳಲ್ಲ, ಗಬಕ್ಕಂತ ದುಡ್ಡು ಇಸ್ಕೊಂಡು ಚಕ್ಕ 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 ಅಂತ ಹೇಳಿಸ್ತಾರೆ. ಸೇ ಸಾರ್ ಸರಿಯಾಗಿದೆ ಸರ್, ಸುಮ್ಮನೆ ಹಂಗಂದೆ ತಗೊಳ್ಳಿ ಸರ್ ಅಂದ್ರೂ ಅವನಿಗೆ ನಂಬಿಕೆ ಇಲ್ಲ. ಪೂರ್ತಿ ಎಣಿಸ್ಬಿಟ್ಟೆ ಜೋಬ್ ಇಟ್ಕೊತಾರೆ. ಅಲ್ಲಿಗೆ ಅವನು ಫುಲ್ ಅವನ ಕೈಗಳಿಗೆ ಹತ್ಸಿದ್ರೆ ಕೆಂಪೋ ಕೆಂಪು, ಕೆಂಪಾದವು ಕೆಂಪಾದವು ಅಂತ ಒಂದು ಹಾಡಿದೆಯಲ್ಲ, ಆ ಥರ ಆಗೋಗ್ಬಿಡುತ್ತೆ. ಸಿಗಾಕಂಡ ಅಲ್ಲಿಗೆ. So he has received the tainted money. Tainted money ಯಾವುದು? ನಾವು ಲೋಕಾಯುಕ್ತ ಠಾಣೆಯಲ್ಲಿ ಅದನ್ನು ಮಹಾಜರ್ ಮಾಡಿರ್ತೀವಿ. ಆ ಮಹಾಜರ್ ಆಗಲೇ ಕೋರ್ಟ್ ಹೊರಟೋಗಿರುತ್ತೆ. ಆ ನಂಬರ್ಗಳನ್ನು ಏನು ನಾವು ಮಾಡಿದ್ದೋ ಅದೇ ನೋಟಿನ ನಂಬರ್ಗಳನ್ನು ಇಲ್ಲಿ ನಾವು ಸೀಸ್ ಮಾಡ್ತೀವಿ. Same notes. ಇದಕ್ಕೆ ಟೈಂಟೆಡ್ ಟೈಂಟೆಡ್ ಅಂದರೆ ಅದಕ್ಕೆ ಲೇಪನ ಮಾಡಿರೋಂಥದ್ದು, ಪೌಡರ್ ಲೇಪನ ಮಾಡಿರೋಂಥದ್ದು. ಸೊ ಅಲ್ಲಿಗೆ ಅವನೇ ತಗೊಂಡಿದ್ದಾನೆ. ಯಾಕೆ ತಗೊಂಡ? ಈ ಫೈಲಿನ ಸಲುವಾಗಿ ತಗೊಂಡ. ಅದಕ್ಕೇನು ಎವಿಡೆನ್ಸು? ಈ ಮುಖಭಾವ, ಡೈಲಾಗು ಇತ್ಯಾದಿಗಳೆಲ್ಲ ಆಗುತ್ತೆ. ಸೊ ಹೀಗಾಗಿ ಅವ್ನು ಸಿಗಾಕೊಂಡ್ಮೇಲೆ ತಪ್ಪಿಸ್ಕೊಳ್ಳೋಕ್ಕೆ ಕಷ್ಟ. ಮೊದಲಾದರೆ ಎಲ್ಲ ತಪ್ಪಿಸ್ಕೊಳ್ಳೋರು, ಈಗ ತಪ್ಪಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಅದು
ನೀವಿದ್ದಾಗೆಲ್ಲ ತಪ್ಪಿಸ್ಕೊಳ್ತಾ ಇದ್ರಾ? ಅಂದ್ರೆ ಆ ಟೈಮಲ್ಲೆಲ್ಲ
ತ ಎಲ್ಲ ಓಡೋಗೋಕ್ಕೆಲ್ಲ ಟ್ರೈ ಮಾಡಿದ್ದಾರೆ, ಹಿಡ್ಕೊಂಡೆಲ್ಲ ಒದ್ದು ಹಿಡ್ಕೊಂಡಿದ್ದೀವಿ.
ಅಂದ್ರೆ ಡಿವೈಸ್ ಎಲ್ಲ ಅವಾಗೆಲ್ಲ ವರ್ಕ್ ಆಗ್ತಾ ಇತ್ತಾ ಎಲ್ಲ? ಏನಾದ್ರು ಫೇಲ್ಯೂರ್ ಆಗಿದ್ವು ಅಂತ?
ಯಾವುದು ಇಲ್ಲ, ಇರಲಿಲ್ಲ ಆವಾಗ. ಆಡಿಯೋ ವಿಜುವಲ್ ಆವಾಗಿನ್ನೂ ಬಂದಿತ್ತು, ಬರೀ ಆಡಿಯೋ ರೆಕಾರ್ಡರ್ ಮಾತ್ರ ಇರ್ತಿತ್ತು, ವಿಡಿಯೋ ಇನ್ನೂ ಬಂದಿರಲಿಲ್ಲ.
ಹಾ, ಯಾವ ರೀತಿ? ಓಕೆ.
ವಿಡಿಯೋ ಅಂದರೆ ಏನಿದ್ರು ಹಿಂಗೆ ದೊಡ್ಡದಾಗಿ ಎತ್ಕೋಬೇಕಿತ್ತು, ಕ್ಯಾಮ್ರಾ ಹಿಡ್ಕೋಬೇಕು, ಅದನ್ನೆಲ್ಲ ತಗೊಂಡೋಗಿರ್ತಿರ್ಲಿಲ್ಲ.
ಅದ್ ನೋಡಿದ್ರೇನೆ ಅವರು. ಹ್ಮ್.
ಹೀಗಾಗಿ ಈ ವಿದ್ಯಮಾನ ಎಲ್ಲ ನಡೆಯೋದು ಕಷ್ಟ ಇತ್ತು. ಇವಾಗ ಅದು ಕರೆಕ್ಟಾಗಿ ಇದೇ ನೋಟುಗಳನ್ನು, ಆ ನೋಟು ಎಲ್ಲಿ ನಾವು ಲೋಕಾಯುಕ್ತಕ್ಕೆ ಠಾಣೆಯಲ್ಲಿ ಏನು ಮಹಾಜರು ಮಾಡಿ ಕೊಟ್ಟಿದ್ದೋ ಅದೇ ಹಣ ಇಲ್ಲಿ ಇವನ ಜೋಬಲ್ಲಿ ಸಿಕ್ಕಿದೆ. ಜೋಬಲ್ಲಿ ಇದರ ಸಿಗೋದಕ್ಕೆ ಅವನ ಕೈಗಳೇ ಕೆಂಪಾಗಿರೋದೇ ಸಾಕ್ಷಿ, ಅವನು ಇಸ್ಕೊಂಡಿದ್ದ ಅನ್ನೋದಕ್ಕೆ ಅಂತ.
ಆಮೇಲೆ ನೆಕ್ಸ್ಟ್ ಅವ್ರಿಗೇನು
ಸೊ ಆಮೇಲೆ ಅವನು ಎಷ್ಟೋ ತನಕ ರೋಫ್ ಆಗ್ತಿರ್ತಾನಲ್ಲ, ಆಗ ಒಂದೇ ಸರಿ ಸಾರ್ ಅದು ಇದು ಅಂತ ಗೋಳಾಡ್ಕೊಳ್ತಾರೆ. ಇಲ್ಲಪ್ಪ ನಿನಗೆ ಅದೇನಿದೆ ಬರ್ಕೊಡು ಅಂತೇಳಿ. ಏನು ಬರ್ಕೊಡೋದು ಸರ್? ಅರೆ ನೋಟು ನಿನ್ನ ಕೈಯಿಂದಲೇ ತೊಗೊಂಡಿದ್ದೀವಲ್ಲಪ್ಪ, ಅದೇನಿದೆ ಅದನ್ನು ಬರ್ಕೊಡು ಅಂತ. ಅಲ್ಲ ಏನು ಬರ್ಕೊಡ್ಲಿ, ಏನು ಬರ್ಕೊಡ್ಲಿ ಅಂತ ನಾನು ಹೇಳಲ್ಲ, ನಿನಗೇನು ದೇವ್ರ ಮನಸ್ಸು ಕೊಡ್ತಾನೋ ಅದೇ ಬರ್ಕೊಡು ಅಂತ ಹೇಳ್ತೀವಿ. ಬರೀಲೇಬೇಕು ಅವನು. ಅವನೇನು ಮಾಡ್ತಾನೆ, ನನ್ನ ವಾಮೈದ ಚೀಟಿ ನಡೆಸ್ತಾ ಇದ್ದು ಅದರ ಇದ್ರದ್ದು ಹತ್ತು ಸಾವಿರ ರೂಪಾಯಿ ಕೊಡಬೇಕಿತ್ತು, ಎರಡು ಎರಡು ಕಂತುಗಳನ್ನು ತಂದ್ಕೊಂಡು ಇಸ್ಕೊ ತಂದ್ಕೊಡ್ತಾನೆ ಅಂದಿದ್ರು, ನಾನು ಇಸ್ಕೊಂಡಿದ್ದೀನಿ, ಅದು ನನಗೆ ಅದು ಲಂಚದ ದುಡ್ಡು ಅಂತ ಗೊತ್ತಿರಲಿಲ್ಲ, ಇದು ನನಗೆ ಲೋಕಾಯುಕ್ತದಿಂದ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಹಿಂಗೆಲ್ಲ ಹೇಳ್ತಾರೆ. ಅವೆಲ್ಲ ಕತೆ ಇಲ್ಲವೇ ಇಲ್ಲ. ಯಾಕೆಂದರೆ ಯಾವ ಟೈಂಟೆಡ್ ನೋಟ್ ಇದೆ ಅದು ಮೊದಲೇ ಕೇಸ್ ರಿಜಿಸ್ಟರ್ ಆಗಿದೆ, ಮಹಾಜರಾಗಿದೆ, ಅದಕ್ಕೆಲ್ಲ ಬಣ್ಣನ ಲೇಪನ ಮಾಡಲಾಗಿದೆ, ಇವನ ಕೈನಲ್ಲೇ ಸಿಕ್ಕಿದೆ, ಇನ್ನೆಲ್ಲ ಇದೆ ಇದು.
ಸೊ ಅವನೇನು ಮಾಡ್ತಾನೆ, ಅವನೇ ಸ್ವಂತ ಕೈ ಬರಹದಲ್ಲಿ ಬರ್ಕೊಡ್ತಾನೆ, ನಾನು ಈ ಥರ ಅದು ಲಂಚದ ಹಣ ಅಂತ ನನಗೆ ಗೊತ್ತಿರಲಿಲ್ಲ, ನನ್ನ ಬಾಮೈದಂದು ಚೀಟಿ ಹಣ ಅಂತ ನಾನು ತಿಳ್ಕೊಂಡೆ, ಇಲ್ಲ ಮೋಟ್ರ್ ಬೈಕ್ ರಿಪೇರಿ ಮಾಡಿಸಿದ ದುಡ್ಡು ಅವನು ಕೊಟ್ಟಿರಲಿಲ್ಲ, ಅಡ್ವಾನ್ಸ್ ತಂದು ಕೊಡು ಅಂತಂದೆ, ಅದು ತಂದು ಕೊಟ್ಟಿದ್ದಾನೆ. ಹಿಂಗೆ ಏನೋ ಅದಕ್ಕೆ ಅವನು ಯಾವುದೋ ಒಂದು ನೆಪದಲ್ಲಿ ಹೇಳ್ತಾನೆ. ಒಟ್ಟಿನಲ್ಲಿ ನಮಗೆ ಬೇಕಾಗಿರೋದೇನು ಅಂದರೆ ಆ ನೋಟನ್ನು ನಾನು ಸ್ವೀಕರಿಸಿದ್ದೆ ಬಂತಾ, ಅದೇ ಎವಿಡೆನ್ಸ್.
ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ, ನೀವು ಹೇಳಿದ್ ನೀವು ಕೊಟ್ಟು ಕಳಿಸಿದ್ದೀರಾ, ಇದೆಲ್ಲ ಆಗುತ್ತೆ. ಕೆಲವೊಂದು ಇನ್ಸಿಡೆಂಟ್ ಹೆಂಗಾಗುತ್ತೆ ಅಂತ ಹೇಳಿ ಸೆಲ್ಫ್ ಅವರೇ ರೆಕಾರ್ಡ್ ಮಾಡಿ ತಂದು ಕೊಟ್ಟರೆ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ತೀರಾ ಹೇಗೆ?
ಇಲ್ಲ ಇಲ್ಲ ಮಾಡಲ್ಲ. ಯಾಕೆಂದರೆ ಇದು ಟ್ರಾನ್ಸ್ಪರೆನ್ಸಿ ತಾನೆ, ನಾವು ಸುಳ್ಳು ಕೇಸ್ ಹಾಕಿದ್ದೀವಿ ಅಂತ ಆಗುತ್ತೆ. ನೋ,
ಇಲ್ಲ, ಇವಾಗ ಸೆಲ್ಫ್ ಇವಾಗ ನನಗೆ ಅಲ್ಲಿ ಲೋಕಾಯುಕ್ತ ಬಗ್ಗೆ ಕೊಡೋಕ್ಕಾಗಿಲ್ಲ, ಇಷ್ಟೆಲ್ಲ ಅದು ನನ್ನ ಫೈಲ್ ಮೂವ್ ಆಗ್ತಾ ಇಲ್ಲ ಅಂತೂ ದುಡ್ಡು ಕೊಟ್ಟೆ, ಫೈಲು ಮೂವ್ ಆಗ್ತಾ ಇಲ್ಲ, ನನಗಿಷ್ಟು ಅವೇರ್ನೆಸ್ ಇರಲ್ಲ. ಕೊನೆಯದಾಗಿ ಏನೋ
ನೀವು ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದರೆ ಅದನ್ನು ಕೇಳಿಸ್ಕೊಳ್ತೀವಿ, ಅಂದರೆ ಇದು ಕನೆಕ್ಟೆಡ್ ಆಗಿದೆ ಅಂತ ಮಾತ್ರ ಗೊತ್ತಾಗುತ್ತೆ. ಆದರೆ ಅದನ್ನು ಪ್ರೂವ್ ಪ್ರಮಾಣೀಕರಿಸೋದು ನಮ್ಮ ಕಾರ್ಯಾಚರಣೆ, ನಮ್ಮ ಕಾರ್ಯಾಚರಣೆನೇ ಪ ಅದಕ್ಕೆ ಅಂತಿಮ ಸಾಕ್ಷಿ.
ಓಕೆ,
ಇಲ್ದಾರೆ ಕೋರ್ಟ್ ಅದನ್ನು ಒಪ್ಪಲ್ಲ.
ಇವಾಗ ಸೆಲ್ಫ್ ರೆಕಾರ್ಡಿಂಗ್ ಏನು ಒಪ್ಪೋದೇ ಇಲ್ಲ
ಮಾಡ್ಕೊಂಬಂದಿದ್ರೆ ಪೂರಕ ಸಾಕ್ಷಿ ಅಂತ ಇಟ್ಕೋಬೋದು.
ಅಷ್ಟೇ. ಮತ್ತೆ ನೀವು ಇನ್ನೊಂದ್ಸಲ ಅದನ್ನು ಓಕೆ
ನಾನು ನಾವು ಇನ್ನೊಂದು ಸರಿ ಅದನ್ನು ಕನ್ಫರ್ಮ್ ಮಾಡಬೇಕು. ಅವ್ರಿಗಾಗಲೇ ಮೊದಲೇ ಮಾಡಿದಾಗಲೂ ಅವ್ರ ಹತ್ರನೂ ಈ ಥರ ಮಾತಾಡಿದ್ದಾರೆ, ಈಗಲೂ ಈ ರೀತಿ ಮಾತಾಡಿದ್ದಾರೆ.
ಅಂದರೆ ಲೋಕಾಯುಕ್ತದಲ್ಲಿ ಈಗ ರೈಡ್ ಮಾಡಿ ಹೋಗ್ಬೇಕು ಅಂತ ಹೇಳಿದರೆ ನಿಮ್ಮ ದುಡ್ಡೇ ಆಗಿರಬೇಕು ಫಸ್ಟ್.
ಹೌದೌದು. ನೋಡಿ, ಮೊದಲೆಲ್ಲ ಆದರೆ ಕಂಪ್ಲೇಂಟ್ ಕೊಟ್ಟರೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತಂದರೆ ಆ ನೋಟ್ ಅಲ್ಲೇ ಸಿಗಾಕೊಂಬಿಡೋದು. ಈಗ ಹತ್ತು ಸಾವಿರ ರೂಪಾಯಿ ಕೇಳಿದ್ದಾರೆ ಅಂದರೆ ನಾನು ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟಂಗೆ. ಆಮೇಲೆ ಆಫೀಸ್ನವರೆಲ್ಲ ನನ್ನ ವಿರುದ್ಧ ಆಗ್ಬಿಡೋರು, ಹಾಗೆ ಕೆಲಸನೇ ಮಾಡಿಕೊಡ್ತಿರ್ಲಿಲ್ಲ. ಇವಾಗ ಅವೆಲ್ಲ ಏನಿಲ್ಲ. ಅವನಿಗೆ ಏನೋ ನೋಟ್ ಅಲ್ಲಿ ಕೊಟ್ಟಿದ್ದಾನೆ, ಹತ್ತು ಸಾವಿರ ರೂಪಾಯಿ ಕೊಟ್ಟು ಟ್ರ್ಯಾಪ್ ಆಯಿತು ಅಂದರೆ ಅದು ಸೀಸ್ ಆಗುತ್ತೆ. ಮಾರನೇ ದಿನವೇ ಅವನಿಗೆ ಡಿ ಡಿನಲ್ಲಿ ಲೋಕಾಯುಕ್ತ ಕೊಟ್ಬಿಡುತ್ತೆ ದುಡ್ಡು, ತಗೊಳಪ್ಪ ನಿನ್ನ ದುಡ್ಡು.
ಹ್ಞೂ
ಆಮೇಲೆ ಅವನ ಕೆಲಸ ಪೆಂಡಿಂಗ್ ಇರುತ್ತೆ, ಆ ತಕ್ಷಣ ಯಾರು ತಹಶೀಲ್ದಾರ್ ಇರ್ತಾರೆ ಕರೆಸಿ ವಿತಿನ್ ನೋ ಟೈಮ್ ಅದು ಕೆಲಸ ಆಗಬೇಕು, ಭಾಳ ಲೇಟಾಗಿದೆ ಅಂತ ಹೇಳ್ತೀವಿ.
ಎಲ್ಲ ಚೆಕ್ ಚೆಕ್ ಅಂತ ಆಗ್ಬಿಡುತ್ತೆ.
ಅವ್ರು ನಾವು ಸದ್ಯ ಹೋದ್ರೆ ಸಾಕು ಅಂತೇಳಿ ಆ ಗಳಿಗೆಲೇ ಕೆಲಸ ಆಗೋಗ್ಬಿಡುತ್ತೆ.
ಅಂದರೆ ನಮ್ಮ ವಿಡಿಯೋ ನೋಡ್ತಾ ಇರೋರಿಗೆ ಒಂದು ಅರ್ಥ ಆಯಿತು, ಈ ಥರ ಅವರೇನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದರೆ ಫಸ್ಟ್ ಲೋಕಾಯುಕ್ತ ಆಫೀಸ್ಗೆ ಹೋಗಿ ಇನ್ಫಾರ್ಮ್ ಮಾಡಿದರೆ ಅವರೇ ಹೆಲ್ಪ್ ಮಾಡ್ತಾರೆ. ಭ್ರಷ್ಟ ಅಧಿಕಾರಿಗಳು ನಿಮ್ಗೆ ಏನಾದ್ರು ತೊಂದರೆ ಕೊಡ್ತಾ ಇದ್ದರೆ, ನಿಮ್ಮ ಫೈಲ್ನ ಮೂವ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ, ಈ ರೀತಿ ಒಂದು ಸ್ವಲ್ಪ ಸಾಮಾನ್ಯ ಜ್ಞಾನ ತಿಳ್ಕೊಂಡ್ರೆ ಅವ್ರಿಗೂ ಅನುಕೂಲ ಆಗುತ್ತೆ, ಕೈಯಿಂದ ದುಡ್ಡು ಕಳ್ಕೊಳ್ಳೋದು ತಪ್ಪು
ಖಂಡಿತ ಏನು ತಪ್ಪಿಸ್ ಕಳ್ಕೊಳ್ಳಲ್ಲ ಅವರು. ಆಮೇಲೆ ನಾವು ಅಲ್ಲಿ ಹೋದರೆ ಜಿದ್ದು ಕಟ್ಬಿಟ್ಟು ನಮಗೆ ಕೆಲಸನೇ ಮಾಡಿಕೊಟ್ಬಿಟ್ಟೆ, ಅವನು ಮೇಲಧಿಕಾರಿ ಮಾಡಿಕೊಡ್ತಾನೆ ಇಮ್ಮಿಡಿಯೇಟಾಗಿ, ಡಿಲೇ ಆಗೋಕ್ಕೆ ಅವಕಾಶನೇ ಇಲ್ಲ.
ಅಂತಾರೆ. ಹ್ಞೂ ಹ್ಞೂ ಸುಮ್ಮನೆ ಅಪ್ಪ ವಿರೋಧ ಮಾಡಿಕೊಂಡ್ರೆ ಇವಾಗಲೇ ಇಷ್ಟು ದಿನ ಆಗಿದೆ, ಇನ್ನು ಎಷ್ಟು ವರ್ಷಗಳ ಕಾಲ ಫೈಲ್ ಮೂವ್ ಮಾಡ್ತಾರೆ.
ಏ ಹ್ಞೂ ಆಫೀಸ್ನವರೆಲ್ಲ ನಮ್ಮ ವಿರುದ್ಧ ಆಗ್ಬಿಡ್ತಾರೆ ಅಂತ. ಆಫೀಸ್ನವರೆಲ್ಲ ವಿರುದ್ಧ ಆಗೋಕ್ಕಾಗಲ್ಲ. ಆಮೇಲೆ ನಾವು ಅಲ್ಲಿ ವಿಚಾರಣೆ ಮಾಡಿದಾಗ ನಾವು ಇಲ್ಲ ಸರ್, ನಾನು ಬರೀ ತಲೆ ತಗ್ಗಿಸ್ಕೊಂಡು ಬರೀತಾ ಕೂತಿದ್ದೆ, ನಾನು ಅದು ನೋಡಲಿಲ್ಲ ಅಂತ ಹೇಳೋಂಥ ಬೇರೆ ನೌಕರರು ಇರ್ತಾರೆ.
ಅವನು ಏನು ಹೇಳ್ತಾನೆ ಅವನದು ರೆಕಾರ್ಡ್ ಮಾಡಿಬಿಡ್ತೀವಿ, ಸ್ಟೇಟ್ಮೆಂಟೇ ಮಾಡ್ತೀವಿ. ಅದೇನಾಗುತ್ತೆ, ನಾಳೆ ದಿನ ಕೋರ್ಟಲ್ಲಿ ಬಂದಾಗ ನಾವು ಅಲ್ಲೇ ಇದ್ದೋ ಅವ್ರದ್ದು ಇಸ್ಕೊಳ್ಳೇ ಇಲ್ಲ ಅಂತ ಇವರೇ ಸಾಕ್ಷಿ ಹೇಳಿದ್ರೆ ಇವನಿಗೆ ತಗಲಿಸ್ತೀವಿ ಅದನ್ನು.
<chuckles> ಸರ್, ನೀವಿದ್ದಾಗ ಏನಾದರೂ ಯಾವ್ದಾದ್ರು ಪೊಲಿಟಿಷಿಯನ್ ಮನೆ ಮೇಲೆ ರೈಡ್ ಮಾಡಿದ್ರಾ?
ಮಾಡಿದ್ವಿ ಬೇಕಾದಷ್ಟು.
ಯಾವುದು ಸರ್ ಹೇಳಿ ಸರ್ ಇನ್ಸಿಡೆಂಟ್.
ಆ ದಿನಗಳಲ್ಲಿ ಬೇಕಾದಷ್ಟು ರೈಡ್ ಆಯಿತು.
ಒಂದೇನಾರು
ಅಂದರೆ ನಾ ಬೆಂಗಳೂರಿನಲ್ಲಿ ಆಯಿತು, ನಾನು ಅದಕ್ಕೆ ಅಸಿಸ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ ಒಂದು ಇನ್ಸಿಡೆಂಟ್.
ಆ ರೈಡ್ಗೆ ಬಂದಾಗ ಹೇಳ್ತೀನಿ ಅದು.
ಓ ಓಕೆ.
ಇದು ಬರೀ ಟ್ರ್ಯಾಪಿಗೆ ಮಾತ್ರ, ಓನ್ಲಿ ಟ್ರ್ಯಾಪ್ ಅಷ್ಟೇ ಆಗುತ್ತೆ.
ಓ, ಇದು ಬರೀ ಟ್ರ್ಯಾಪ್ ಅಷ್ಟೇ. ಓಕೆ, ಟ್ರ್ಯಾಪೇ ಇಷ್ಟ ಆಗ್ಬಿಡುತ್ತಾ?
ಆವಾಗ ಅವನ ದುಡ್ಡು ಸರ್ಕಾರಿ ಕೆಲಸವನ್ನು ಮಾಡಿಕೊಡುವ ಸಲುವಾಗಿ ಅನಪೇಕ್ಷಿತವಾದ ಹಣವನ್ನು ಒತ್ತಾಯ ಮಾಡಿದ್ದಾನೆ. There should be a demand and acceptance. ಮೊದಲೆಲ್ಲ ಹೇಗಿತ್ತು ಅಂದರೆ ಈ ಡೌರಿ ಕೇಸ್ ಥರ ಇರೋದು. ಲೋಕಾಯುಕ್ತ ಕೇಸ್ ಅಂದರೆ there should be a demand and acceptance. ಡೌರಿನೂ ಹಾಗೆ ತಾನೆ, ನೀನು ಬಲವಂತವಾಗಿ ಕೇಳಿರಬೇಕು ಮತ್ತು ಪಡೆದುಕೊಂಡಿರಬೇಕು, ಹಾಗಿದ್ದರೆ ಮಾತ್ರ ವರದಕ್ಷಿಣೆ ಕೇಸು. ಇಲ್ಲೂ ಅದೇ ಥರ ಇತ್ತು. ಇವಾಗ ಏನಾಗಿದೆ, ಸೆಕ್ಷನ್ ಸೆವೆನ್ಗೆ ಬೇಕಾದಷ್ಟು ಅಮೆಂಡ್ಮೆಂಟ್ಸ್ ತಂದುಬಿಟ್ಟಿದ್ದಾರೆ. ಈವನ್ ಅವನು ಅಗ್ರೀಡ್ ಟು ಅಕ್ಸೆಪ್ಟ್ ಅಂದರೂ ಕೂಡ ಅವ್ನು ದುಡ್ಡು ಇಸ್ಕೊಳ್ಳೋದೇ ಬೇಕಾಗಿಲ್ಲ, ಆಯಿತು ತಂದ್ಕೊಡು ಅಂತ ಹೇಳಿ ಹ್ಞೂ ಅಂತ ಒಪ್ಪಿಗೆ ಕೊಟ್ಟರು ಅದು ಕೂಡ ಅಫೆನ್ಸೇ.
ಓ
ಹಾಂ, ಎಸ್ ಎಸ್ ಇಸ್ಕೊಂಡಂಗೆ ಅದು. ಈಗ ನಾವು ಹೋಗಿ ಕೇಳ್ತೀವಿ, ಸಾರ್ ಏನಾರ ಮಾಡಿಕೊಡಿ ಸಾರ್ ದಯವಿಟ್ಟು ಅಂತ. ಏಯ್ ಏನೋ ಲೈ, ನಾನು ಏನು ಲಂಚ ತಗೋತೀನಿ ಅನ್ಕಂಡ, ಹುಷಾರ್, ಎಲೆಕ್ಷನ್ ಮುಗಿಯೋ ತನಕ ನೀನು ಏನು ಮಾಡೋಕ್ಕಾಗಲ್ಲ, ಗೆಟ್ ಔಟ್ ಅಂತ ಹೇಳೇ ಬಿಡ್ತಾನೆ. ಸಾರ್ ತಾವು ಹಂಗಂದರೆ ಹೆಂಗೆ ಸರ್, ಭಾಳ ಬಡವರು, ನಾವು ಯಾವುದೋ ಲೋನ್ಗೆ ಹಾಕ್ಕೊಂಬಿಟ್ಟಿದ್ದೀನಿ, ಕೊಡಿ ಸರ್. ಸರ್ ಯಾರೋ ಹೇಳಿದ್ರು ಗೌರ್ಮೆಂಟ್ ನಿಮ್ಮ ಆಫೀಸ್ ಗೌರವ ಅಂತೇಳಿ ಹತ್ತು ಸಾವಿರ ರೂಪಾಯಿ ಅಂತ ಹೇಳಿದರೆ ತಂದು ಕೊಡ್ತೀನಿ ಸರ್, ದಯವಿಟ್ಟು ಮಾಡಿಕೊಡಿ ಅಂತಂದರೆ ಹ್ಞೂ ಆಯಿತು ಹೋಗು ಅಂತಾನೆ. ಹ್ಞೂ ಆಯಿತು ಹೋಗು ಅನ್ನೋದೇ ಅಕ್ಸೆಪ್ಟೆನ್ಸ್ ಅಲ್ವಾ?
ಓಕೆ, ಹಾಂ, ಹೌದು.
He has agreed to accept.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.